ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಮಸಾಲ ಪೂರಿ ನೋಡ್ರಿ. ಹಾಗಾದ್ರೆ ಇದನ್ನು ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡಿವ್ರಿ. ಅದಕ್ಕೆ ಒಂದು ಎರಡರಿಂದ ಮೂರು ಮೆಣಸಿನ್ಕಾಯಿ, ಒಂದು ಎರಡು ಇಂಚಿನಷ್ಟು ಶುಂಠಿ, ಒಂದು ಎಂಟರಿಂದ ಹತ್ತು ಎಸಳು ಬೆಳ್ಳುಳ್ಳಿ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿವಿ ನೋಡ್ರಿ. ಇದಾದ ನಂತರ ನಾವು ಒಂದು ಕಪ್ನಷ್ಟು ಮೆಂತೆ ಪಲ್ಯನ ಹಿಂಗೆ ಕಟ್ ಮಾಡಿ ತೊಗೊಂಡಿವಿ ನೋಡ್ರಿ. ಈ ಒಂದು ಮೆಂತೆ ಪಲ್ಯಕ್ಕೆ ಸಣ್ಣ ಕಪ್ನಿಂದ ಒಂದು ಕಪ್ನಷ್ಟು ಕೊತ್ತಂಬರಿ ಹಾಕೊಂಡಿವಿ ನೋಡ್ರಿ. ಈಗ ನಾವಿಲ್ಲಿ ಈ ಮೆಂತೆ ಪಲ್ಯಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡಿವಿ ನೋಡ್ರಿ, ಒಂದು ಅರ್ಧ ಟೀ ಸ್ಪೂನಷ್ಟು. ಹಿಂಗೆ ಉಪ್ಪು ಹಾಕೊಂಡ ನಂತರ ಇದನ್ನು ಸ್ವಲ್ಪ ಹಿಂಗೆ ಕಲ್ಸ್ಕೊಂಡಂಗೆ ಮಾಡ್ಬೇಕು ನೋಡ್ರಿ. ಹಿಂಗೆ ಸ್ವಲ್ಪ ಕೈಯಿಂದ ಹಿಸುಕದಂಗೆ ಸ್ವಲ್ಪ ನಾದದಂಗೆ ಮಾಡೋದ್ರಿಂದ ಇದು ರಸ ಬಿಡುತ್ರಿ. ಹಿಂಗೆ ಉಪ್ಪು ಸೇರಿಸ್ಕೊಂಡು ಸ್ವಲ್ಪ ಕಲಸಿದ ನಂತರ ಒಂದು ಐದು ನಿಮಿಷ ಇದನ್ನು ಹಿಂಗೆ ಬಿಡ್ಬೇಕು ನೋಡ್ರಿ. ಹಿಂಗೆ ಉಪ್ಪು ಸೇರಿಸಿದ ನಂತರ ಒಂದು ಐದು ನಿಮಿಷ ಇಟ್ಕೋಬೇಕ್ರಿ. ಯಾಕೆ ಇಟ್ಕೋಬೇಕಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಈ ಮೆಂತೆ ಪಲ್ಯ ಒಳಗಿರುವಂತಹ ನೀರೆಲ್ಲ ಬಿಟ್ಕೊಂಡೈತ್ರಿ. ಈಗ ನಾವು ಈ ಮೆಂತೆ ಪಲ್ಯಕ್ಕೆ ಒಂದು ಕಪ್ನಷ್ಟು ಮೈದಾ ಹಿಟ್ಟು ಮತ್ತು ಒಂದು ಸಣ್ಣ ಕಪ್ನಷ್ಟು ಚಿರೋಟಿ ರವೆ ಹಾಕೊಂಡಿವ್ರಿ. ಇದು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗತ್ತಷ್ಟೇ ರೀ. ಈಗ ನಾವಿಲ್ಲಿ ರುಬ್ಕೊಂಡಂತಹ ಪೇಸ್ಟು ಮತ್ತು ಒಂದು ಎರಡು ಚಿಟಿಕೆಯಷ್ಟು ಗರಂ ಮಸಾಲ, ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಎರಡು ಚಿಟಿಕೆಯಷ್ಟು ಅರ್ಶಿನ ಪುಡಿ, ಒಂದು ಎರಡು ಚಿಟಿಕೆಯಷ್ಟು ಸಾಂಬಾರು ಮಸಾಲೆ ಹಾಕೊಂಡಿವ್ರಿ. ಈಗ ನಾವಿಲ್ಲಿ ಒಂದು ಎರಡು ಚಿಟಿಕೆಯಷ್ಟು ಸೋಡಾನು ಸೇರಿಸ್ಕೊಂಡಿವ್ರಿ ಮತ್ತು ಒನ್ ಟೀ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡಿವಿ ನೋಡ್ರಿ. ಈಗ ಇದನ್ನೆಲ್ಲ ಒಂದ್ಸಲ ಚಲೋ ತಂಗಿ ಹಿಂಗೆ ಕೈಯಿಂದ ನಾದ್ಕೋಬೇಕಾಗತ್ತೆ ನೋಡ್ರಿ. ಯಾವುದೇ ಕಾರಣಕ್ಕೂ ನೀವು ಈಗ ನೀರು ಸೇರಿಸಬಾರ್ದ್ರಿ. ಯಾಕಂದ್ರೆ ನಾವು ಇಲ್ಲಿ ಹಾಕಿರುವಂತಹ ಮೆಂತೆ ಪಲ್ಯ ಒಳಗೆ ನೀರಿನ ಅಂಶ ಇರೋದ್ರಿಂದ ನಾವು ನೀರು ಸೇರಿಸಿದಾಗ ಅದು ಅಳಕಾಗತ್ರಿ. ಹಾಗಾಗಿ ಮೊದಲ ಇಲ್ಲಿ ಒಣದಿರುವಾಗನ ಹಿಂಗೆ ಕಲಸ್ಕೋಬೇಕಾಗತ್ತೆ ನೋಡ್ರಿ. ಹಿಂಗೆ ಹಿಟ್ಟು ಒಣ ಇರುವಾಗನ ಒಂದು ಎರಡು ಮೂರು ನಿಮಿಷ ಹಿಂಗೆ ನಾದ್ಕೋಬೇಕಾಗತ್ತೆ ನೋಡ್ರಿ. ಹಿಂಗೆ ಒಂದು ಎರಡು ಮೂರು ನಿಮಿಷ ನಾದ್ಕೊಂಡಾದ ನಂತರ ಅವಶ್ಯಕತೆ ಅನಿಸಿದ್ರೆ ಸ್ವಲ್ಪ ಸ್ವಲ್ಪ ನೀರನ್ನು ಚುಮ್ಕಿಸ್ಕೊಂಡು ಇದನ್ನು ನಾದ್ಕೋಬೇಕಾಗತ್ತೆ ನೋಡ್ರಿ. ಈ ಒಂದು ಹಿಟ್ಟನ್ನು ನೀವು ಎಷ್ಟು ಸಾಫ್ಟಾಗಿ ನಾದ್ಕೋತೀರೋ ಅಷ್ಟೇ ಚಲೋ ಹೊತ್ನಂಗೆ ಈ ಒಂದು ಮಸಾಲೆ ಪುರಿ ಬರುತ್ತೆ ನೋಡ್ರಿ. ಹಿಂಗೆ ಹಿಟ್ಟು ನಾದ್ಕೊಳ್ಳುವಾಗ ನೀವು ಬೇಕಾದ್ರೆ ಎಣ್ಣೆನ ಬಿಸಿ ಮಾಡಿಕೊಂಡು ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕೋಬಹುದ್ರಿ. ಹಿಂಗೆ ಹಾಕೊಳ್ಳೋದ್ರಿಂದ ಈ ಹಿಟ್ಟು ಇನ್ನೂ ಸಾಫ್ಟ್ ಆಗುತ್ತೆ ನೋಡ್ರಿ. ಹಿಂಗೆ ಇದನ್ನು ನಾದ್ಕೊಂಡ ನಂತರ ಒಂದು ಐದು ನಿಮಿಷ ಇದನ್ನು ನೆನೆಯಾಕೆ ಬಿಡಬೇಕಾಗತ್ತೆ ರೀ. ಈ ಹಿಟ್ಟಿನ ಕನ್ಸಿಸ್ಟೆನ್ಸಿ ಹೆಂಗಿರ್ಬೇಕಪ್ಪ ಅಂದ್ರೆ ಮನೆ ಒಳಗೆ ಸಾಫ್ಟ್ ಆದಂತಹ ಚಪಾತಿ ಮತ್ತು ಪೂರಿ ಎಲ್ಲ ಮಾಡ್ಕೋತೀವಲ್ರಿ, ಹಂಗೆ ಇರ್ಬೇಕ್ರಿ. ಈಗ ನೋಡ್ರಿ, ನಾದ್ಕೊಂಡಿರುವಂಥ ಹಿಟ್ಟಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಿಂಗೆ ಸುತ್ತಲೂ ಹಚ್ಕೊಳತ್ತೀವ್ರಿ. ಹಚ್ಕೊಂಡಾದ ನಂತರ ಇದನ್ನು ನೆನ್ಸ್ಕೊಳಕ ಇಡಾತೀವಿ ನೋಡ್ರಿ. ಹಿಂಗೆ ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ನೆನೆಸ್ಕೊಂಡಾದ ನಂತರ ನೀವಿಲ್ಲಿ ನೋಡ್ಬೋದ್ರಿ, ಈ ಹಿಟ್ಟು ಎಷ್ಟು ಸಾಫ್ಟ್ ಆಗೈತಿ ಅಂತ ನೋಡ್ಬಹುದ್ರಿ. ಈಗ ಇನ್ನೊಂದು ಸಲ ಇದನ್ನು ಹಿಂಗೆ ಕೈಯಿಂದ ಸ್ವಲ್ಪ ನಾದ್ಕೊಂಡು ಹಂಗೆ ಮಾಡ್ಬೇಕು ನೋಡ್ರಿ. ನಾವೀಗ ಈ ಹಿಟ್ಟಿನಿಂದ ಪೂರಿ ಮಾಡ್ಕೋಬೇಕು ನೋಡ್ರಿ. ನಿಮ್ಗೆ ಈ ಒಂದು ಪೂರಿ ಎಷ್ಟು ಸೈಜಿಗೆ ಬೇಕು ಅನ್ನೋದನ್ನು ನೋಡಿಕೊಂಡು ಹಿಟ್ಟು ತೊಗೊಂಡು ಹಿಂಗೆ ಉಳ್ಳಿ ಮಾಡ್ಕೋಬೇಕಾಗತ್ತೆ ರೀ.
ನಾವಿಲ್ಲಿ ಈ ಪೂರಿನ ಮೀಡಿಯಮ್ ಸೈಜಿಗೆ ಮಾಡ್ಕೊಳತ್ತೀವಿ ನೋಡ್ರಿ. ಭಾಳ ದೊಡ್ಡನೂ ಅಲ್ಲ, ಭಾಳ ಸಣ್ಣನೂ ಅಲ್ರಿ. ಹಿಂಗೆ ರೆಡಿ ಮಾಡಿ ಇಟ್ಕೊಂಡಂಥ ಹಿಟ್ಟಿನಿಂದ ಎಲ್ಲನೂ ಒಂದೇ ಸಲಕ್ಕೆ ಉಳ್ಳಿ ಮಾಡಿ ಇಟ್ಕೋಬೇಕಾಗತ್ತೆ ನೋಡ್ರಿ. ಹಿಂಗೆ ಮಾಡಿ ಇಟ್ಕೊಳ್ಳೋದ್ರಿಂದ ಈ ಒಂದು ಪೂರಿ ಭಾಳ ಬೇಗ ಮಾಡೋಕ್ಕಾಗತ್ತೆ ನೋಡ್ರಿ. ಈ ಒಂದು ಪೂರಿ ಹಿಟ್ಟು ನಾದ್ಕೊಳ್ಳುವಾಗನೇ ನಾವು ಬೇಕಾದಂಥ ಉಪ್ಪು, ಖಾರ, ಮಸಾಲ ಎಲ್ಲ ಹಾಕಿರೋದ್ರಿಂದ ನೀವು ಈ ಪೂರಿಗೆ ಯಾವುದೇ ಥರದ ಚಟ್ನಿ ಅಥವಾ ಸಾಂಬಾರು ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ ನೋಡ್ರಿ. ನೀವೀಗ ಇಲ್ಲಿ ನೋಡ್ಬೋದ್ರಿ, ನಾವು ಒಂದೇ ಸಲಕ್ಕೆ ಹಿಂಗೆ ಉಳ್ಳಿ ಮಾಡಿ ಇಟ್ಕೊಂಡಿವಿ ನೋಡ್ರಿ. ನಾವೀಗ ಇದನ್ನು ಲಟ್ಟಿಸ್ಕೋಬೇಕು. ಲಟ್ಟಣಿಗೆಗೆ ಮತ್ತು ಲಟ್ಟಿಸುವಂತಹ ಮನಿಗೆ ಎರಡಕ್ಕೂ ಸ್ವಲ್ಪ ಹಿಂಗೆ ಎಣ್ಣೆ ಹಚ್ಕೋಬೇಕು ನೋಡ್ರಿ. ಈ ಒಂದು ಪೂರಿನ ಹೆಂಗೆ ಲಟ್ಟಿಸ್ಕೋಬೇಕಪ್ಪ ಅಂತಂದ್ರೆ ಇದು ಭಾಳ ದಪ್ಪನೂ ಇರಬಾರ್ದ್ರಿ, ಹಂಗೆ ಭಾಳ ತೆಳ್ಳಗನೂ ಆಗಬಾರ್ದ್ರಿ. ಹಂಗೆ ಲಟ್ಟಿಸ್ಕೋಬೇಕಾಗತ್ತೆ ನೋಡ್ರಿ. ಈ ಒಂದು ಪೂರಿ ಮಾಡ್ಕೊಳ್ಳುವಾಗ ಅಷ್ಟೇ ರೀ, ಒಂದೇ ಸಲಕ್ಕೆ ಒಂದು ನಾಲ್ಕು ಐದು ಪೂರಿನ ಲಟ್ಟಿಸ್ಕೊಂಡು ಇಟ್ಕೋಬೇಕ್ರಿ. ಅದಾದ ನಂತರ ಒಂದೇ ಸಲಕ್ಕೆ ಫ್ರೈ ಮಾಡ್ಕೊಳಕ್ಕೆ ಅನುಕೂಲ ಆಗತ್ತೆ ನೋಡ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ನಾವು ಇಷ್ಟೆಲ್ಲ ಲಟ್ಟಿಸ್ಕೊಂಡಿವಿ ನೋಡ್ರಿ ಈ ಒಂದು ಪೂರಿನ. ಅಕಸ್ಮಾತ್ ನಿಮಗೆ ಒಂದೇ ಥರ ಪೂರಿ ತಿಂದು ಬೇಸರ ಆಗಿದ್ರೆ ಈ ಥರ ಒಂದು ಈ ಥರ ಒಂದು ಮಸಾಲೆ ಪೂರಿನ ಟ್ರೈ ಮಾಡಿ ನೋಡ್ರಿ. ಮನೆ ಒಳಗೆ ಹೊಸದಾಗಿ ಏನಾದರೂ ಬ್ರೇಕ್ಫಾಸ್ಟ್ ಟ್ರೈ ಮಾಡಬೇಕು ಅನ್ನತ್ತಿದ್ರೆ, ಏನಾದರೂ ಸ್ಪೆಷಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಈ ಒಂದು ಪೂರಿನ ನೀವು ಮಾಡ್ಬೋದು ನೋಡ್ರಿ. ಈ ಒಂದು ಮಸಾಲೆ ಪೂರಿನ ಮನೆಯೊಳಗೆ ಟ್ರೈ ಮಾಡಿರಿ ಮತ್ತು ರುಚಿ ಹೆಂಗೆ ಬಂತು ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಿಂಗೆ ಒಂದೇ ಸಲಕ್ಕೆ ಪೂರಿ ಎಲ್ಲ ಲಟ್ಟಿಸ್ಕೊಂಡಾದ ನಂತರ ನಾವಿಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿವಿ ನೋಡ್ರಿ. ಈ ಎಣ್ಣೆ ಕಾಯ್ತಿದ್ದಂಗೆ ಲಟ್ಟಿಸ್ಕೊಂಡಿರುವಂತಹ ಪೂರಿನ ಫ್ರೈ ಮಾಡ್ಕೊಳತ್ತೀವಿ ನೋಡ್ರಿ. ಈ ಪೂರಿನ ಎಣ್ಣೆ ಒಳಗೆ ಕರಿಯುವಾಗ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಕರ್ಕೊಳ್ರಿ. ಎಣ್ಣೆಗೆ ಪೂರಿ ಹಾಕಿದ ನಂತರ ಹಿಂಗೆ ಸ್ವಲ್ಪ ಪ್ರೆಸ್ ಮಾಡ್ಕೊಂತ ಆಮೇಲೆ ಸ್ವಲ್ಪ ಸ್ವಲ್ಪ ಹಿಂಗೆ ಎಣ್ಣೆ ಹಾಕೊಂತ ಫ್ರೈ ಮಾಡ್ಕೋಬೇಕಾಗತ್ತೆ ನೋಡ್ರಿ. ಆಗ ಈ ಒಂದು ಪೂರಿ ಬಲೂನ್ ಗತೆಕ ಉಬ್ಬಿ ಬರ್ತಾವ ನೋಡ್ರಿ. ನೀವ ಇಲ್ಲಿ ನೋಡ್ಬೋದ್ರಿ ಈ ಒಂದು ಪೂರಿ ಎಷ್ಟು ಮಸ್ತ್ ಉಬ್ಬಿ ಬಂದೈತಿ ಅಂತ. ಈ ಒಂದು ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.